Hey everyone, you're watching News Insights.
ಎಷ್ಟು ಸಂಬಳ ನಿನ್ಗೆ? ಒಂದೂವರೆ ಲಕ್ಷ ಸಂಬಳ ತಗೋತೀಯ, ಎರಡು ಲಕ್ಷ ತಗೋತೀಯ, ನೀನ್ ಸಂಬಳನ ಹತ್ತು ಜನ ಕೊಡ್ಬೋದು. ಏನ್ ಮಾಡ್ತಾ ಇದ್ದೀನಿ ನೀನು? ಬಾ ನೌಕರ ಜೊತೆ ನಿಲ್ಸ್ಕೊಂಡಿದ್ರು. ಹಾಗೆ ನಮ್ಮ ಶಕ್ತಿ ಶಕ್ತಿ ಎಲ್ಲೋ ಒಂದು ಕಡೆ ಕುಗ್ಗೋಗಿತ್ತು ಕುಗ್ಗೋಗಿತ್ತು. ಯಾಕೆ ಅಂದ್ರೆ ನಮ್ಮ ನಮ್ಮಲ್ಲೇ ಗುಂಪುಗಾರಿಕೆ. ಆಮೇಲೆ ಇನ್ನೊಂದು ಮುಖ್ಯ ಕಾರಣ, ಸ್ಟ್ರೈಕಿಗೆ ಹೋದ್ರೆ ಕೆಲಸ ಹೊರಟೋಗ್ಬಿಡುತ್ತೆ. ಟಾರ್ಚರ್ ಮಾಡಿದರೆ ಫಾರೆಸ್ಟ್ ಗಾರ್ಡ್ಗಳು, ರೇಂಜ್ ಆಫೀಸರ್ ಹೋಗ್ಬಾರ್ದು. ರೇಂಜ್ ಆಫೀಸರ್ ಯಾಕೆ ಟಾರ್ಚರ್ ಮಾಡ್ತಾನೆ? ಡಿ ಎಫ್ ಅವನ ಮೇಲೆ ಪ್ರೆಷರ್ ಹಾಕ್ತಾನೆ. ಡಿ ಎಫ್ ಯಾಕೆ ಅವನ ಮೇಲೆ ಪ್ರೆಷರ್? ಇಲ್ಲಿ ಕುತ್ಕೊಂಡವ್ರಲ್ಲ ಬೆಂಗಳೂರಲ್ಲಿ ಇವರು. ಹಾಗೆ ತಳಮಟ್ಟದಿಂದ ಇವರು ಹಂತ ಹಂತವಾಗಿ ಶೋಷಣೆ ಮಾಡ್ತಾ ಇದ್ದಾರೆ. ಒಂದ್ ದಿನನಾದ್ರೂ, ಒಂದೇ ಒಂದ್ ದಿನನಾದ್ರೂ ಯೋಚನೆ ಮಾಡ್ಬೋದಿತ್ತು. ನೋಡಿ, ಈಗ ಚಳಿಗಾಲ ಪ್ರಾರಂಭ ಆಗುತ್ತೆ. ಆ, ನನಗೆ ಬಹಳಷ್ಟು ನೆನಪಾಗುತ್ತೆ ಬಂಡೀಪುರದಲ್ಲಿ ಕಳೆದ ಒಂದು ನೋಡಿ, ಈ ದೇವರ ಒಂದು ಇದು ಹೇಗಿರುತ್ತೆ ಅಂದ್ರೆ, ಇಷ್ಟೆಲ್ಲ ಮಾಡಿದವ್ರಿಗೆ ನಾನ್ನೂರು ಜನಕ್ಕೆ ನಾನ್ನೂರು ಜನಕ್ಕೆ ಎಂಟುನೂರು ಕಣ್ಣು, ಎಂಟುನೂರಿಗೆ ಇವತ್ತು ಒಂದು ದೃಷ್ಟಿಯ ಕೊರತೆ ಇದೆ. ಆದ್ರೂ ಕೂಡ ನಮ್ಮ ನೌಕರಿಗೆ ಎರಡು ಮಾತಾಡಬೇಕು ಅಂತ ಹೇಳಿ ಕೇಳಿದಾಗ ಪಾಪ ಅವರು ಸ್ನೇಹಿತರನ್ನ ಕರ್ಕೊಂಡು, ನಮ್ಮ ವಾಮನ್ ಕೋಟೆ ಅಂತ ಹೇಳಿ ಸ್ನೇಹಿತರು ಕರ್ಕೊಂಡು ನಿಮ್ಮನ್ನೆಲ್ಲ ನೋಡಕ್ ಬಂದಿದ್ದಾರೆ. ಗೋವಿಂದ ಅವ್ರನ್ನ ವಿವಿಧ ವನ್ಯಜೀವಿ ಘಟಕಗಳು ವಲಯಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ನೌಕರರು ಬೆಂಗಳೂರಿಗೆ ಬಂದಿದ್ದಾರೆ.
ಹಗಲಿರುಳು ಅಲ್ಲ, ಗಾಂಧೀಜಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟದ್ದು ಹೇಗೆ ಅಂತಂದ್ರೆ, ತಾವು ಹಗಲಿರುಳು ಸ್ವಾತಂತ್ರ್ಯ ಉಪವಾಸ ಸತ್ಯಾಗ್ರಹ ಮಾಡಿದ್ರು.
ನಾವು ಬೆಂಗಳೂರಿಗೆ ಬರೋದಕ್ಕಿಂತ ಮುಂಚೆ ಎಷ್ಟು ನಾವು ನೋವುಗಳನ್ನು, ಕಷ್ಟಗಳನ್ನು, ಒಂದು ದೊಡ್ಡ ಸೆರೆಮಾಲೆಯನ್ನೇ ನಾವು ತಗೊಂಬಂದಿದ್ದೀವಿ.
ಅದರಿಂದ ನಾನು ಮಾಡೇ ಮಾಡ್ತೀನಿ ಈ ಯಶಸ್ಸು ಆಗೋವರೆಗೂ. ಏನು ಎಷ್ಟು ಅರವತ್ತೇಳು ಮೊನ್ನೆ ಅರವತ್ತೆರಡು ವರ್ಷದಲ್ಲಿ ಅವರಿಗೆ ಪರ್ಮನೆಂಟ್ ನೌಕರಿಯಾಗಿ ಪೆನ್ಷನ್ ಬರ್ತಾ ಇದೆ ಅಂತಂದ್ರೆ ನಿಮ್ಗೆ ಯಾಕೆ ಆಗಬಾರದು?
ಕಾರಣ ಇಷ್ಟೇ, ಇಲಾಖೆಯಲ್ಲಿ ನೌಕರರಿಗೆ ಸೇವಾ ಭದ್ರತೆ ಇಲ್ಲ.
ಅದರಿಂದ ಬಂಧುಗಳೇ, ಖಂಡಿತವಾಗಿ ನಿಮ್ಮ ಕಣ್ಣೀರನ್ನ ಒರೆಸುತ್ತೆ ಅಂತ ನಾವು ಭಾವಿಸ್ತಾ ಇದ್ದೀವಿ.
ಅತಿ ಮುಖ್ಯವಾಗಿ ಈಗ ಕಳೆದ ಮೂರು ತಿಂಗಳಿಂದ ನಿರಂತರವಾಗಿ ಹುಲಿ ದಾಳಿ ಆಗ್ತಾ ಇದೆ, ಚಿರತೆ ದಾಳಿ ಆಗ್ತಾ ಇದೆ, ಪ್ರಾಣಹಾನಿ ಆಗ್ತಾ ಇದೆ.
ಮಾಧ್ಯಮಗಳು ನಮ್ಮ ವಿನೋದ ನಾಯಕ ಅವರು ಹೇಳ್ತಾ ಇದ್ದಾರೆ. ಖಂಡಿತ ಹೇಳೋದು ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಸ್ಪಷ್ಟ ಆದೇಶ ಕೊಡ್ತಾರೆ. ಖಂಡಿತವಾಗಿಯೂ ಈ ಸರ್ಕಾರಕ್ಕೆ ಒಂದು ಮತ್ತೊಮ್ಮೆ ಎಚ್ಚ ಗಟ್ಟಿಯಾದ ಎಚ್ಚರಿಕೆ.
ಹಲವಾರು ನೌಕರರಿಗೆ ಇವತ್ತು ನಾವಲ್ಲಿ ಬ್ಯಾನರಲ್ಲಿ ಹಾಕಿದ್ದೀವಿ, ಅಂಗವೈಕಲ್ಯ ಆಗಿದೆ, ಕಣ್ಣನ್ನು ಕಳ್ಕೊಂಡಿದ್ದಾರೆ.
ನಾವು ನುಗ್ಗಿ ಸಾಹೇಬ್ ಸದಾ ಸದಾ ನಿಮ್ಮ ಒಟ್ಟಿಗೆ ನಾವು ಇರ್ತೀವಿ. ಖಂಡಿತವಾಗಿ ಎರಡು ದಿನ ಮೂರು ದಿನ ನೀವು ಎಷ್ಟು ಸಹ ಇರ್ತೀರೋ ನಾವು ಇರ್ತೀವಿ, ನಿಮ್ಮ ಒಟ್ಟಿಗೆ ಇರ್ತೀವಿ.
ಇಷ್ಟೆಲ್ಲವೂ ನಿರಂತರವಾಗಿ ಕಷ್ಟಗಳನ್ನು ದಿನದ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡ್ತಾ ಇರ್ತಕ್ಕಂಥ ನೌಕರರಿಗೆ ಯಾವುದೇ ಸಾಮಾಜಿಕ ಭದ್ರತೆ ಇಲ್ಲ, ಜೀವನಕ್ಕೆ ಭದ್ರತೆ ಇಲ್ಲ, ಜೀವ ಭದ್ರತೆ ಇಲ್ಲ.
ನೀವೆಲ್ಲ ಈಡೇರೋವರೆಗೂ ಈ ಜಾಗ ಖಾಲಿ ಮಾಡೋದು ಬೇಡ. ಅರೆಸ್ಟ್ ಮಾಡ್ತಾರ ಮಾಡ್ಲಿ, ಎಲ್ಲರೂ ಅರೆಸ್ಟ್ ಮಾಡ್ಲಿ. ನಾಳೆ ಎಲ್ಲ ಹೆಚ್ಚು ಸಹ ಬನ್ನಿ, ಎಲ್ಲರೂ ಅರೆಸ್ಟ್ ಮಾಡ್ಲಿ, ಪರವಾಗಿಲ್ಲ.
ಕೊಡ್ತಕ್ಕಂಥದ್ದು ಎಂಟು ಗಂಟೆ ಸಂಬಳ, ಕೆಲಸ ಮಾಡಿಸ್ಕೊಳ್ಳೋದು ಇಪ್ಪತ್ನಾಲ್ಕು ಗಂಟೆ.
ದೊಡ್ಡ ಇತಿಹಾಸ ಆಗ್ಲಿ. ನಿಮ್ಗೆ ಈ ಹೋರಾಟ, ನಿಮ್ಗೆ ಹೋರಾಟ ಮುಗಿಯೋವರೆಗೂ ನಾವು ಈ ಜಾಗವನ್ನ ಖಾಲಿ ಮಾಡಲ್ಲ ಅಂತ ಒಂದೇ ಒಂದು ಘೋಷಣೆ ಮಾಡಿ.
ಹಾಗಾಗಿ ಎಲ್ಲೋ ಒಂದು ಕಡೆ ನೌಕರರು
ಈ ನಮ್ಗೆ ಹೋರಾಟ ಮುಗಿಯೋವರೆಗೂ, ನಮ್ಗೆ ಆದೇಶ ಕೊಡೋವರೆಗೂ ಈ ಸ್ಥಳವನ್ನು ಬಿಟ್ಟು ಹೋಗೋದಿಲ್ಲ ಅಂತ ಹೋರಾಟ ಮಾಡಿ.
ನೌಕರರು ಸಾಕಷ್ಟು ನೊಂದಿದ್ದಾರೆ. ನಮ್ಮಿಂದ ಆಗಲ್ಲ, ನಮ್ಮ ಜೀವಕ್ಕೆ ರಕ್ಷಣೆ ಇಲ್ಲ, ವನ್ಯಜೀವಿ ದಾಳಿ ನಿರಂತರವಾಗಿ ಆಗ್ತಾ ಇದೆ, ಇದರಿಂದ ನಾವು ಹೊರ ಬರಬೇಕು ಅಂತ ಹೇಳಿ ನಾವು ಆದ ಸಾಕಷ್ಟು ಅಧಿಕಾರಿಗಳಿಗೆ ನಾವು ಮನವಿ ಮಾಡಿದ್ವಿ, ಸಚಿವರಿಗೂ ಮನವಿ ಮಾಡಿದ್ವಿ.
ಎಷ್ಟು ಜನ ಕರ್ಕೊಂಡು ಹೋಗ್ತಾರೆ ಪೊಲೀಸರು, ಕರ್ಕೊಂಡು ಹೋಗ್ಲಿ, ಜೈಲಾಗಲಿ, ಪರವಾಗಿಲ್ಲ. ಆ ನಿರಂತರದ ಹೋರಾಟ ಮಾಡಿದ್ರೆ ನಮ್ಮ ನಾಗರಾಜನವರು ಆ ದೃಷ್ಟಿಯಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಹಗಲು ಇರುಳು ನಿಮ್ಗೋಸ್ಕರ ಕೆಲಸ ಮಾಡ್ತಾ ಇದ್ದಾರೆ ಅಧ್ಯಕ್ಷರು.
ಯಾವುದೇ ಮನವಿಗೆ ಇಲಾಖೆ ಸ್ಪಂದನೆ ನೀಡದೇ ಇರೋ ಕಾರಣ ನಾವು ಇವತ್ತು ಅವರೇ ನಮ್ಮನ್ನು ಬೆಂಗಳೂರಿಗೆ ಕರೆಸ್ಕೊಂಡಿದ್ದಾರೆ.
ಅದರಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು ಪ್ರಾಮಾಣಿಕ ಕೆಲಸ ಮಾಡ್ತಾ ಇದ್ದಾರೆ. ಅವರ ಒಂದು ಏನು ಪ್ರಾಮಾಣಿಕವಾದಂತಹ ಏನು ಈ ಹೋರಾಟ ಇದೆಯಲ್ಲ, ಅದೆಲ್ಲವೂ ಎಡೆಯಲ್ಲಿ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ನಾವು ಅದರ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನಮಗೆ ಗೊತ್ತಿದೆ, ಐದು ಹುಲಿ ದಾಳಿ ನಂತರದಲ್ಲಿ ಇಲಾಖೆ ಎಚ್ಚೆತ್ಕೋಬೇಕಾಗಿತ್ತು, ಎಚ್ಚೆತ್ಕೋತಾ ಇಲ್ಲ.
ನಮಸ್ಕಾರ.
ರಾಜ್ಯದ ಎಲ್ಲ ವನ್ಯಜೀವಿ ಘಟಕ ಬಂದಾಗಿದ್ದಾವೆ ಸರ್. ಪ್ರಾಣಹಾನಿ ಅಥವಾ ಮಾನಹಾನಿ, ಜೀವಹಾನಿ ಆದರೆ ಅದಕ್ಕೆ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ನೇರ ಹೊಣೆ ಆಗ್ತದೆ.
ಏನೇನು ಬೇಡಿಕೆ ಇದೆ ಸರ್? ಐದು.
ಏನಿಲ್ಲ, ನಮ್ಮನ್ನು ಇಲಾಖೆಯಲ್ಲಿ ಇದ್ದಂಥ ದಿನಗೂಲಿ ನೌಕರರನ್ನ ದಿನಗೂಲಿ ವ್ಯವಸ್ಥೆಯಲ್ಲೇ ಮುಂದುವರಿಸಬೇಕು. ಏಜೆನ್ಸಿ ನಿಯಮವನ್ನು ಕ್ಯಾನ್ಸಲ್ ಮಾಡಬೇಕು. ಆಮೇಲೆ ಯಾವ ನೌಕರಿಗೆ ಇವತ್ತು ದುರುಪಯೋಗ ಆಗಿದೆ, E S I P F ಎಲ್ಲ ದುರುಪಯೋಗ ಆಗಿದೆ, ಅದನ್ನು ಕೊಡಬೇಕು.
ಹಿರಿಯರಾದಂಥ ಗೋವಿಂದಯ್ಯ ಸರ್ಗೆ ಮಾಲಾರ್ಪಣೆ ಮತ್ತೆ ಶಾಲು ಹೊದಿಸ್ಬಿಟ್ಟು ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಆಮೇಲೆ ಹೊರಗುತ್ತಿಗೆ ಸಂಪೂರ್ಣ ರದ್ದಾಗಬೇಕು. ಕ್ಷೇಮಾಭಿವೃದ್ಧಿ ಅಧಿನಿಯಮಕ್ಕೆ ಹತ್ತು ವರ್ಷ ಆದಂಥ ನೌಕರರಿಗೆ ಭದ್ರತೆ ಕೊಡಬೇಕು ಅನ್ನೋದು ನಮ್ಮ ಮುಖ್ಯ ಗುರಿ. ನಾಗರಾಜ್, ಗೌರವಾಧ್ಯಕ್ಷರು, ರಾಜ್ಯ ವನ್ಯಜೀವಿ ನೌಕರರ ಸಂಘ.